ಏನು ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಇಪ್ಪತ್ನಾಲ್ಕನೇ ವಾರ್ಡು ಇಪ್ಪತ್ತೈದನೇ ವಾರ್ಡ್ಗೆ ಡಬಲ್ ರಸ್ತೆ ಆಗ್ತಾಯಿದೆ. ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಸಾಹೇಬರು ಒಳ್ಳೆಯ ಒಂದು ರಸ್ತೆಯನ್ನು ಮಾಡಿಸಿ ಜನಕ್ಕೆ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ದಿವಸದಿಂದ ನಮ್ಮ ಮರಾಠಿ ಜನಾಂಗ ದೇಶಹಳ್ಳಿಯಲ್ಲಿದ್ದು ನಮ್ಮದೊಂದು ಕೋರಿಕೆ ಇದೆ. ಇದಕ್ಕೆ ಮುಂಚೆನೂ ಎಮ್ ಎಲ್ ಎ ಸಾಹೇಬರಿಗೆ ಒಂದು ಕೋರಿಕೆಯನ್ನು ಇಟ್ಟಿದ್ರಿ. ದೇಶಹಳ್ಳಿ ಏನು ಡಬಲ್ ರಸ್ತೆ ಆಗ್ತಾಯಿದೆ, ರಸ್ತೆಗೆ ಛತ್ರಪತಿ ಶಿವಾಜಿ ರಸ್ತೆ ಅಂತ ಒಂದು ನಾಮಕರಣ ಮಾಡಬೇಕಂತೇಳಿ ಎಮ್ ಎಲ್ ಎ ಅವ್ರಿಗೆ ಮತ್ತು ತಹಸೀಲ್ದಾರ್ಗೆ, ಡಿ ಸಿ ಅವ್ರಿಗೆ ಅವ್ರಿಗೆಲ್ಲನೂ ಒಂದು ಮೆಮೊರಾಂಡಮ್ ಕೊಟ್ಟು ನಮ್ಮ ಒಂದು ದೇಶಹಳ್ಳಿಗೆ ಒಂದು ಆ ಹೆಸರು ಒಂದು ನಾಮಕರಣ ಮಾಡಬೇಕಂತ ಇದು ಮಾಡಿದ್ದೀರಿ. ಅದೇ ರೀತಿಯಲ್ಲಿ ಪುರಸಭೆಗೆ ಇವತ್ತು ಬಂದು ನಮ್ಮ ಏನಿದೆ ನಮ್ಮ ಕುಲಬಾಂಧವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಬಂದು ಮುಖ್ಯಾಧಿಕಾರಿಗಳು ಪುರಸಭೆಯಲ್ಲೂ ಒಂದು ಮೆಮೊರಾಂಡಮ್ ಕೊಟ್ಟು ಈ ರೀತಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕೆಂದು ಅವರಲ್ಲಿ ಮನವಿ ಮಾಡಿ ಒಂದು ಇದು ಮಾಡಿ ಕೊಟ್ಟಿದ್ದೀರಿ. ಅದೇ ರೀತಿಯಲ್ಲಿ ನಮ್ಮ ಎಮ್ ಎಲ್ ಎ ಸಾಹೇಬರು ನಮಗೆ ಇದಕ್ಕೆ ಮುಂಚೆನೂ ಮಾತು ಕೊಟ್ಟಿದ್ದಾರೆ. ಆ ರಸ್ತೆಗೆ ಛತ್ರಪತಿ ಶಿವಾಜಿ ಹೆಸರಿಡ್ತೀನಿ, ಆದಷ್ಟು ನಾನು ಪ್ರಯತ್ನ ಪಟ್ಟು ನಿಮಗೆ ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಕೆಲವೊಂದು ಬಾ ಇದು ನಮ್ಮ ದೇಶಗಳಿಗೆ ಬಂದಾಗ ಯಾವುದೇ ಒಂದು ಇದರಲ್ಲಿ ಫಂಕ್ಷನ್ಗಳೆಲ್ಲ ನಾವು ಕೇಳಿದಾಗ ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಈಗಲೂ ನಮ್ಗೆ ಮಾಡಿಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ದಯವಿಟ್ಟು ನಮ್ಮ ಎಮ್ ಎಲ್ ಎ ಸಾಹೇಬರು ನಮಗೆ ಅದೊಂದು ನೆರವೇರಿಸ್ಕೊಡ್ಬೇಕಾಗಿ ಅವರಲ್ಲಿ ನಾವು ಕೋರ್ಕೊಳ್ತಾ ಇದ್ದೀವಿ.